ದುರಂತಗಳನ್ನು ಕಂಡು ಸಂಭ್ರಮಿಸುವವರು ಮನುಷ್ಯರಾಗಿರಲು ಸಾಧ್ಯವೇ ಇಲ್ಲ. ಜೀವಹಾನಿಗಳನ್ನು ಸಂಭ್ರಮಿಸುವವರನ್ನ ಮನುಷ್ಯರೆಂದು ಕರೆಯಲು ಹೇಗೆ ಸಾಧ್ಯ? ಪ್ರಾಕೃತಿಕ ವಿಕೋಪಗಳನ್ನು ಕಂಡು ಸಂತೋಷ ಪಡುವವರು ಈ ಮನುಷ್ಯ ಕುಲಕ್ಕೆ ಅಪಮಾನ. ಅಂತಹ ಕ್ರಿಮಿಗಳು ನಮ್ಮ ನಡುವೆ ಇದ್ದು ಈ ಸಮಾಜದಲ್ಲಿ ಬದುಕ್ತಾ ಇದ್ದಾರೆ ಅನ್ನೋದೇ ದೊಡ್ಡ ದುರಂತ. ಇಲ್ಲಿ ಒಂದು ಗುಂಪಿನ ಜನರಿದ್ದಾರೆ. ಅವರು ತಮ್ಮನ್ನ ತಾವು ದೇಶಭಕ್ತರು, ರಾಷ್ಟ್ರೀಯವಾದಿಗಳು, ಧರ್ಮರಕ್ಷಕರು ಅಂತೆಲ್ಲ ಬಣ್ಣಿಸ್ಕೊಳ್ತಾ ಇರ್ತಾರೆ. ಆದರೆ ಅವರೆಂತಹ ಕ್ರೂರಿಗಳು, ದುಷ್ಟರು, ದುರುಳರು, ಮನುಷ್ಯ ವಿರೋಧಿಗಳು, ಜೀವ ವಿರೋಧಿಗಳು ಅನ್ನೋದು ಈಗ ಮತ್ತೊಮ್ಮೆ ಜಗಜ್ಜಾಹೀರಾಗಿದೆ. ವಯನಾಡಿನಲ್ಲಿ ಗುಡ್ಡ ಕುಸಿದು ಊರಿಗೂರೇ ಕೊಚ್ಚಿ ಹೋದಂತೆ ಈ ನಕಲಿ ಧರ್ಮರಕ್ಷಕರ ಮುಖವಾಡಗಳು ಕೊಚ್ಚಿ ಹೋಗಿ ಅವರ ಕ್ರೂರ ಮುಖಗಳು ಅನಾವರಣಗೊಂಡಿದೆ. ವಯನಾಡಿನ ದುರಂತದ ಬಗ್ಗೆ ಈ ಝೋಂಬಿಗಳು ಸಂಭ್ರಮಿಸುವುದನ್ನು ನೋಡಿದರೆ ಅವರನ್ನ ಮನುಷ್ಯರು ಎಂದು ಒಪ್ಪಿಕೊಳ್ಳೋದು ಯಾರಿಗೂ ಸಾಧ್ಯವಾಗಲ್ಲ. ಈ ಝೋಂಬಿಗಳು ಅಂದರೆ ಯಾರು ಅಂತ ನಿಮಗೆ ಗೊತ್ತಲ್ಲ. ಅವರು ದ್ವೇಷ ಸಿದ್ಧಾಂತದ ಸಂಘಕ್ಕೆ ಸೇರಿದವರು. ಈ ದೇಶದ ಮಹಾಪ್ರಭುವಿನ ಭಕ್ತರು ಅವರು. ವಯನಾಡಿನ ವಿನಾಶದ ಬಗ್ಗೆ ಅವರ ಒಂದೊಂದು ಪೋಸ್ಟ್ ಕಮೆಂಟ್ಗಳನ್ನು ನೋಡಿ ನೀವು. Rahul Gandhi ಅವರನ್ನ ಗೆಲ್ಲಿಸಿ ಸಂಸದರನ್ನಾಗಿ ಮಾಡಿದ್ದಕ್ಕೆ ವಯನಾಡಿನ ಜನರಿಗೆ ದೇವರು ಶಿಕ್ಷೆ ಕೊಟ್ಟಿದ್ದಾನಂತೆ. ಲೋಕಸಭೆಯಲ್ಲಿ Congress ಪಕ್ಷವನ್ನ ಗೆಲ್ಲಿಸಿದ್ದಕ್ಕೆ ಕೇರಳದ ಮೇಲೆ ದೇವರು ಮುನಿಸಿಕೊಂಡಿದ್ದಾನಂತೆ. ಕೇರಳದ ಜನರು ಕ್ರೂರಿಗಳಂತೆ, ಅದಕ್ಕೆ ಕರ್ಮ ಅವರಿಗೆ ತಿರುಗಿಸಿಕೊಟ್ಟಿದೆಯಂತೆ. ಕೇರಳದಲ್ಲಿ ನಡೆದಿದ್ದು ಮಲಪ್ಪುರಂನಲ್ಲೂ ಸಂಭವಿಸಬೇಕಂತೆ. ಅಲ್ಲಿ ಇನ್ನೂ ಹೆಚ್ಚಿನ ಮುಸ್ಲಿಮರು ಸಾಯಬೇಕಂತೆ. BJP ಯನ್ನ ಗೆಲ್ಲಿಸದ ವಯನಾಡಿನಲ್ಲಿ ಸೇನೆ ರಕ್ಷಣಾ ಕಾರ್ಯಾಚರಣೆ ಮಾಡಬಾರ್ದಂತೆ. ಕೇರಳಕ್ಕೆ ಮೋದಿ ಸರ್ಕಾರ ನೆರವು ನೀಡಬಾರದಂತೆ. ಕೇರಳ ಬೇರೆಯೇ ದೇಶವಂತೆ. ಕೇರಳ ಹಿಂದಿ ವಿರೋಧ ಮಾಡುತ್ತಂತೆ. ಅಲ್ಲಿಗೆ ನಮ್ಮ ಸೇನೆ ರಕ್ಷಣಾ ತಂಡ ಹೋಗಬಾರ್ದಂತೆ. ಇದೆಲ್ಲ ಝೋಂಬಿಗಳ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು. ಈ ಝೋಂಬಿಗಳು ವಯನಾಡಿನಲ್ಲಿ ನಡೆದ ಮಹಾ ದುರಂತವನ್ನ ಕಂಡು ಸಂತೋಷ ಪಡ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ. ಆ ಮೂಲಕ ತಾವು ಮನುಷ್ಯರಲ್ಲ ಅನ್ನೋದನ್ನ ಅವರೇ ಮತ್ತೊಮ್ಮೆ ಜಗಜ್ಜಾಹೀರು ಮಾಡಿದ್ದಾರೆ. ಈ ದುಷ್ಟರ ಪೋಸ್ಟ್ಗಳನ್ನ, ಕಮೆಂಟ್ಗಳನ್ನ ನೋಡಿದಾಗ ಇವರೆಂತಹ ಜೀವ ವಿರೋಧಿಗಳು ಅಂತ ಗೊತ್ತಾಗ್ಬಿಡುತ್ತೆ. ಅಷ್ಟೇ ಅಲ್ಲ, ಇನ್ನೊಬ್ಬ ಝೋಂಬಿ ಮಹಿಳೆಯ ಎದೆಯ ಹಾಲನ್ನೇ ಕೇಳಿ ತಾನೆಂತಹ ವಿಕೃತ ಮನಸ್ಸಿನವ ಅಂತ ತೋರಿಸ್ಕೊಟ್ಟಿದ್ದಾನೆ. ವಯನಾಡಿನಲ್ಲಿ ತಾಯಂದಿರನ್ನ ಕಳೆದುಕೊಂಡಿರುವ ಹಸುಗೂಸುಗಳಿದ್ರೆ ಹೇಳಿ, ಆ ಕಂದಮ್ಮಗಳಿಗೆ ಹಾಲುಣಿಸುವ ನನ್ನ ಹೆಂಡತಿ ರೆಡಿ ಇದ್ದಾಳೆ ಅಂತ ಒಬ್ಬ ಮಲಯಾಳಿ ಹೇಳಿಕೊಂಡಿದ್ದ. ಆದರೆ ಆತನ ಹೇಳಿಕೆಗೆ ಕಮೆಂಟ್ಸ್ ಮಾಡಿರುವ ನಡುವಯಸ್ಸಿನ ದುಷ್ಟನೊಬ್ಬ ನನಗೆ ಆ ಎದೆ ಹಾಲು ಬೇಕು ಅಂತ ತನ್ನ ವಿಕೃತಿಯನ್ನ ತೋರಿಸಿದ್ದಾನೆ. ಆತ ಕೂಡ ಇದೇ ಝೋಂಬಿ ಪಡೆಯವನು. ಹೀಗೆ ವಯನಾಡಿಗೆ ಸಂಬಂಧಿಸಿ ಈ ಜೀವ ವಿರೋಧಿಗಳ ವಿಕೃತಿಗಳು ಒಂದೆರಡಲ್ಲ. ವಯನಾಡಿನಲ್ಲಿ ಏನು ನಡೆದಿದೆಯೋ ಅದು ಇಡೀ ಜಗತ್ತಿನ ಮನುಷ್ಯರ ಅಂತಃಕರಣವನ್ನೇ ಕಲಕಿಬಿಟ್ಟಿದೆ. ವಯನಾಡಿನ ಮಹಾವಿಪತ್ತು ಕಂಡು ಕೇವಲ ಕೇರಳ ಮಾತ್ರವಲ್ಲ, ಈ ದೇಶದ ಜನರು ಮಾತ್ರವಲ್ಲ, ಇಡೀ ವಿಶ್ವದ ಜನರು ಕಣ್ಣೀರಾಗಿದ್ದಾರೆ. ಎಲ್ಲರೂ ಅದನ್ನ ಹೃದಯದಿಂದ, ಮಾನವೀಯತೆಯಿಂದ ನೋಡ್ತಾ ಇದ್ರೆ, ಈ ಝೋಂಬಿಗಳು ಮಾತ್ರ ಅಲ್ಲೂ ರಾಜಕೀಯ, ಧರ್ಮ, ಸೇನೆ, ಮೋದಿ, Rahul Gandhi ಯನ್ನ ತಂದಿದ್ದಾರೆ. ಇವರು ಜಾತಿ, ಧರ್ಮ, ಭಾಷೆ, ಪ್ರದೇಶ, ರಾಜಕೀಯದ ಆಧಾರದಲ್ಲಿ ವಿಪತ್ತುಗಳನ್ನ, ಸಾವು ನೋವುಗಳನ್ನು ಸಂಭ್ರಮಿಸ್ತಾರೆ ಎಂದಾದ್ರೆ ಬಾಕಿ ಎಲ್ಲ ನೋವು ದುಮ್ಮಾನಗಳನ್ನು ಕೂಡ ಸಂಭ್ರಮಿಸ್ತಾರೆ. ಹುಟ್ಟು ಸಾವು ವೈಪರೀತ್ಯಗಳೆಲ್ಲ ಪ್ರಕೃತಿಯ ನಿಯಮ, ಅದನ್ನ ಯಾರಿಂದಲೂ ತಪ್ಪಿಸಲು ಆಗಲ್ಲ. ಸಾಧ್ಯವಾದರೆ ನಾವು ವಿಪತ್ತಿನ ಕಾಲದಲ್ಲಿ ಜೊತೆ ಜೊತೆಯಾಗಿ ನಿಲ್ಬೇಕು, ಅದಾಗದಿದ್ರೆ ಸುಮ್ಮನಾದರೂ ಇರಬೇಕು. ಆದರೆ ಈ ದುಷ್ಟರು ವಿನಾಶವನ್ನು ಸಂಭ್ರಮಿಸಲು ನಿಂತಿದ್ದಾರೆ. ಈ ಝೋಂಬಿಗಳು ಹೇಳ್ತಾರೆ, Rahul Gandhi ಯನ್ನ ಗೆಲ್ಲಿಸಿದ್ದಕ್ಕೆ ವಯನಾಡಿನಲ್ಲಿ ಭೂಕುಸಿತ ಆಯ್ತಂತೆ. ಹಾಗಿದ್ರೆ ದೇವಭೂಮಿ ಅಂತ ಕರೆಯುವ ಕೇದಾರನಾಥದಲ್ಲಿ, ಬದ್ರಿನಾಥದಲ್ಲಿ, ಹಿಮಾಲಯದ ತಪ್ಪಲಿನಲ್ಲಿ ಇಂತಹದ್ದೇ ವಿಪತ್ತು ಸಂಭವಿಸ್ತಲ್ಲ, ಅದಕ್ಕೆ ಏನು ಕಾರಣ ಅಂತ ಈ ಕ್ರೂರಿಗಳೇ ಹೇಳಬೇಕು. ಮೋದಿಯವರ ಪಕ್ಷವನ್ನ ಗೆಲ್ಲಿಸಿದ್ದಕ್ಕೆ, ಮೋದಿಯವರನ್ನ ಪ್ರಧಾನಿ ಮಾಡಿದ್ದಕ್ಕೆ ಆಗಿದ್ಯಾ ಅನ್ನೋದನ್ನ ಈ ಜೀವ ವಿರೋಧಿಗಳೇ ಹೇಳಬೇಕು. ಇನ್ನು ಈ ಜೀವ ವಿರೋಧಿಗಳು ಕೇರಳವನ್ನ ಬೇರೆಯೇ ದೇಶ ಕೂಡ ಮಾಡಿದ್ದಾರೆ. ಕೇರಳ ಬೇರೆ ದೇಶ ಅಂತ ಹೇಳೋ ಇವರು ಅಲ್ಲಿಗೆ ನಮ್ಮ ಸೇನೆ ಹೋಗಿ ರಕ್ಷಣೆ ಯಾಕೆ ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಾರೆ ಅಂದ್ರೆ ಇವರಿಗಿಂತ ದೊಡ್ಡ ದೇಶದ್ರೋಹಿಗಳು ಯಾರೂ ಇಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಿರಂಗವಾಗಿ ನಮ್ಮ ದೇಶದ ಭೂಭಾಗವನ್ನ ಬೇರೆ ದೇಶ ಅಂತ ಹೇಳೋದು ದೇಶದ್ರೋಹದ ಕೃತ್ಯವೇ ಸರಿ. ಇಂತಹ ದೇಶದ್ರೋಹಿ ಕ್ರೂರಿಗಳನ್ನ ಸದೆ ಬಡಿಯದೆ ಬಿಟ್ರೆ ಖಂಡಿತ ಈ ದೇಶಕ್ಕೆ ಅಪಾಯ ಎದುರಾಗಬಹುದು. ಇವರೆಲ್ಲ ಇಂತಹ ಮನಸ್ಥಿತಿ ಬೆಳೆಸಿಕೊಂಡಿದ್ದಾದರೂ ಎಲ್ಲಿಂದ ಅಂತ ಗೊತ್ತಾ? ನಮಗೆಲ್ಲ ಗೊತ್ತಿರುವಂತೆ ಒಂದು ರಾಜಕೀಯ ಪಕ್ಷ, ಒಂದು ಸಂಘಟನೆ ಇಂತಹ ಝೋಂಬಿಗಳನ್ನ ಹುಟ್ಟು ಹಾಕಿದೆ. ತಮ್ಮ ರಾಜಕೀಯ ಲಾಭಕ್ಕಾಗಿ ಅವರು ದ್ವೇಷದ ಸಿದ್ಧಾಂತವನ್ನ ಹುಟ್ಟು ಹಾಕಿದ್ರು. ಜಾತಿ, ಧರ್ಮ, ಭಾಷೆ, ಪ್ರದೇಶದ ಆಧಾರದಲ್ಲಿ ಅವರು ದ್ವೇಷ ಮಾಡುವುದನ್ನ ಕಲಿಸ್ಕೊಟ್ರು. ಆ ದ್ವೇಷದ ಸಿದ್ಧಾಂತ ಈಗ ಹೆಮ್ಮರವಾಗಿ ಬೆಳೆದಿದೆ. ಅದೀಗ ರಣಕೇಕೆ ಹಾಕೋಕೆ ಶುರು ಮಾಡಿದೆ. ದುರಂತ ನಡೆದಾಗ, ಸಾವು ನೋವುಗಳು ಸಂಭವಿಸಿದಾಗ ಅವರು ಮೊದಲು ನೋಡುವುದೇ ಜಾತಿ, ಧರ್ಮ, ಭಾಷೆ, ಪ್ರದೇಶ ಸಿದ್ಧಾಂತಗಳನ್ನ. ಅವರು ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡುವುದೇ ಇಲ್ಲ. ಯಾಕಂದ್ರೆ ಅವರು ಬೆಳೆದು ಬಂದ ದ್ವೇಷದ ಸಿದ್ಧಾಂತ ಮನುಷ್ಯರನ್ನ ಮನುಷ್ಯರಾಗಿ ನೋಡಲು ಕಲಿಸ್ಕೊಟ್ಟೇ ಇಲ್ಲ.
ಅವರು ಮನುಷ್ಯರನ್ನ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ದಲಿತ ಅಂತಲೇ ನೋಡ್ತಾರೆ. ಹಾಗೆ ತಮ್ಮ ಪಕ್ಷವನ್ನ ಒಪ್ಪದವರನ್ನ, ತಮ್ಮ ಅಜೈವಿಕ ಮಹಾಪ್ರಭುಗಳನ್ನ ತಿರಸ್ಕರಿಸುವ ರಾಜ್ಯಗಳನ್ನ ಅವರು ದ್ವೇಷ ಮಾಡ್ತಾರೆ. ಇವರಂತಹ ದುಷ್ಟರು, ದುರುಳರು, ಕ್ರೂರಿಗಳು ಅಂದ್ರೆ ವಯನಾಡಿನಲ್ಲಿ ಎಲ್ಲಾ ಜಾತಿ ಧರ್ಮದ ಜನರು ಪ್ರಾಣ ಕಳೆದುಕೊಂಡಿದ್ರು ಸಹ ಪ್ರಾಣ ಕಳೆದುಕೊಂಡವರಲ್ಲಿ ಸ್ವಲ್ಪ ಹೆಚ್ಚಿನ ಜನರು ಮುಸ್ಲಿಮರು ಎಂಬ ಒಂದೇ ಒಂದು ಕಾರಣಕ್ಕೆ ಇವರು ಸಂತೋಷ ಪಡ್ತಾ ಇದ್ದಾರೆ. ಅಲ್ಲಿ ಮುಸ್ಲಿಮರಷ್ಟೇ ಅಲ್ಲ, ಹಿಂದೂಗಳು, ಕ್ರಿಶ್ಚಿಯನ್ನರು, ಮೇಲ್ಜಾತಿಯವರು, ಕೆಳಜಾತಿಯವರು ಎಲ್ಲರೂ ಜೀವ ಕಳೆದುಕೊಂಡಿದ್ದಾರೆ. ಆದರೆ ಸತ್ತವರಲ್ಲಿ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿರುವ ಕಾರಣಕ್ಕೆ ಇವರು ಸಂಭ್ರಮಿಸ್ತಾ ಇದ್ದಾರೆ. ಕೇರಳ ರಾಜ್ಯ ಇವರ ಪಕ್ಷವನ್ನ, ಇವರ ಮಹಾಪ್ರಭುಗಳನ್ನ ತಿರಸ್ಕರಿಸಿರುವ ದ್ವೇಷದ ಕಾರಣಕ್ಕೂ ಇವರು ವಯನಾಡಿನ ದುರಂತವನ್ನ ಸಂಭ್ರಮಿಸ್ತಾ ಇದ್ದಾರೆ. ಇಲ್ಲಿ ಇವರು ಸಂಭ್ರಮಿಸ್ತಾ ಇದ್ರೆ ಇವರ ಮೇಲಿನವರು ವಯನಾಡಿನ ದುರಂತ ಕಂಡು ಸಂಕಟ ಪಡ್ತಾ ಇಲ್ಲ. ಯಾಕಂದ್ರೆ ಇವರೆಲ್ಲ ಒಂದೇ ಮರದ ಬೇರುಗಳು, ಒಂದೇ ಮರದ ರೆಂಬೆ ಕೊಂಬೆಗಳು. ಈಗ ದೇಶದ ಅಧಿಕಾರ ಪೀಠದಲ್ಲಿದ್ದಾರಲ್ಲ, ಅವರು ವಯನಾಡಿನ ದುರಂತವನ್ನ ರಾಷ್ಟ್ರೀಯ ವಿಪತ್ತು ಎಂದು ಘೋಷಿಸಲು ನಿರಾಕರಿಸ್ತಾ ಇದ್ದಾರೆ. ಅವರ ಭಕ್ತರು ಈ ದುರಂತವನ್ನ ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಹೀಗಾಗಿ ಇವರ ನಡುವೆ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಹೇಳ್ಬೋದು. ಕೇವಲ BJP ಆಡಳಿತದ ರಾಜ್ಯಗಳಲ್ಲಿ ವಿಪತ್ತು ಸಂಭವಿಸಿದರೆ ಮಾತ್ರ ಅದು ಇವರಿಗೆ ರಾಷ್ಟ್ರೀಯ ವಿಪತ್ತು ಅಂತ ಅನ್ಸುತ್ತೆ. ಗುಜರಾತಿಗೆ ಜ್ವರ ಬಂದ್ರೆ, ಉತ್ತರ ಪ್ರದೇಶಕ್ಕೆ ಶೀತ ಆದ್ರೆ, ಮಧ್ಯಪ್ರದೇಶಕ್ಕೆ ಕೆಮ್ಮು ಬಂದ್ರೆ ಅದನ್ನ ರಾಷ್ಟ್ರೀಯ ವಿಪತ್ತು ಎಂದು ಘೋಷಿಸುವ ಇವರು ಕೇರಳದಲ್ಲಿ ಬೆಟ್ಟಗಳು ಕುಸಿದು ಊರಿಗೆ ಊರೇ ಕೊಚ್ಚಿ ಹೋಗಿ ನೂರಾರು ಜನರು ಪ್ರಾಣ ಹಾನಿಯಾದರೂ ಅದನ್ನ ರಾಷ್ಟ್ರೀಯ ವಿಪತ್ತು ಎಂದು ಘೋಷಿಸಲ್ಲ. ವಿರೋಧ ಪಕ್ಷಗಳ ಆಡಳಿತದಲ್ಲಿ ರಾಜ್ಯಗಳ ಜನರ ಪ್ರಾಣಕ್ಕೆ ಇವರ ಬಳಿ ಬೆಲೆಯೇ ಇಲ್ಲ. ಇಂಥವರು ನಮ್ಮನ್ನಾಳ್ತಾ ಇದ್ದಾರೆ, ಅವರಿಗೆ ಮತ್ತೆ ಮತ್ತೆ ಅಧಿಕಾರ ಸಿಕ್ಕಿದೆ ಅನ್ನೋದೇ ಮತ್ತೊಂದು ದೊಡ್ಡ ದುರಂತ. ಇವರು ಅಧಿಕಾರದಲ್ಲಿರೋದನ್ನೇ ನಾವು ರಾಷ್ಟ್ರೀಯ ವಿಪತ್ತು ಅಂತ ಘೋಷಿಸಬೇಕಾಗಿದೆ.